ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚನ್ನಿ ಬಿಂದ್ಗೆ ಹೊತ್ಕೊಂಡು, ನಾ ನೋಡಕ್ ಬರ್ತೀನಿ ನಿನ್ನ, ನಾ ನೋಡಕ್ ಬರ್ತೀನಿ ನಿನ್ನ ಹಸುವ ಹೊಡ್ಕೊಂಡು. Ding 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 ding. ನೋಡ್ರಿ, ನನ್ನ ಹೆಂಡತಿ ಎಂಥ ಕೆಲಸ ಹಚ್ಚಾಳ ನನಗೆ. ನೀರ್ ತರಕ್ ಹಚ್ಚಾಳು. ಯಾರಾರ ಗಂಡುಗಳು ಇಂಥ ಕೆಲಸ ಹಚ್ತಾರ ನೀರ್ ತರುವಂತದ್? ಏನ್ ಮಾಡಕ್ಕಾಗುಲ್ಲ, ನನ್ನ ಕರ್ಮ, ಮಾಡಬೇಕ.
ಅಣ್ಣಾರ, ಜಯಕ್ಕಿಲ್ರಿ?
ಅದಾಳ್, ಬರ್ರಿ ಒಳಗ.
ಗುಡಿಗೆ ಬರ್ತಾನಂದಿದ್ಲು ರೀ ಜಯಕ್ಕ, ಬರ್ತಾಳ ಏನ ಅಂತೇಳಿ ಕೇಳಾಕ್ ಬನ್ರಿ ನಾನು.
ಹೌದನ್ರಿ, ಗುಡಿಗೆ ಬರ್ತಾನಂದಿದ್ಲನ್ರಿ? ಹಾ, ಬರ್ಬೋದ್ರಿ, ಒಳಗ ಅದಾಳ್ ತಡ್ರಿ. ಏಯ್, ಇಲ್ಲೇ ಸರೋಜಕ್ಕರ್ ಬಂದಾರ ನೋಡು, ಗುಡಿಗೆ ಕರಿಯಾಕತ್ತಾರ. ಹೊಕ್ಕಿ ಹೆಂಗ್ ಮಾಡ್ತಿ?
ಹ್ಞೂ ಹ್ಞೂ ಬರ್ತಾನೆ. ಸರೋಜ ನಿಂದ್ರ, ಬನ್ನಿ, ಸೀರೆ ಉಟ್ಕೊಳಕತ್ತನಿ. ಏನವಲ್ಲ, ಇನ್ನು ಸೀರೆ ಉಟ್ಕೋತಾಳ ಆಕಿ? ಎಷ್ಟೊತ್ತಕತ್ತೇವ ಆಕಿದ? ಬಾಳ ತಕತ್ನ ಜಯಕ್ಕ? 2 ಮಿನಿಟ ಸರೋಜ, ಬನ್ನಿ ನಿಂದ್ರು. ಸರೋಜ, ಗುಡಿಗೆ ಬರ್ತೀಯನ? ನಾನು ಗುಡಿಗೆ ಹೊಂಟಿದ್ನಿ. ಹ್ಞೂ ಜಲ್ಜವಕ್ಕ, ನಾನು ಗುಡಿಗೆ ಬರಾಕತ್ತನ್ ತಡಿ, ಬನ್ನಿ ಬನ್ನಿ ತಡಿ. ಅಣ್ಣಾರ, ಅಲ್ಲಿ ನಿಂತಿರ್ತೇವಿ, ಬಾನ್ರಿ ಜಯಕ್ಕಗ.
ಹೋದ್ರಾ? ಹೋಗೇ ಬಿಟ್ರಾ? ಅಲ್ಲ, ಹ್ಞೂ ರೀ ಅಕ್ಕಾರ ಅಂತಿನ್ನ ಬಾಯನ್ ಮತ್ತೆ ಬ್ಯಾಗ್ ಐತ್ ನನಗೆ, ಆಗ ಹೋಗೇ ಬಿಟ್ರು ಇವ್ರು.
ಸರೋಜ ಏರಿ, ಸರೋಜ ಬಂದಾಳಂದ್ರಲ್ಲ, ಎಲ್ಲದಾಳಕ್ಕೆ? ಇಲ್ಲೆಲ್ಲ ಇಲ್ಲಿ?
ಆ ಅಕ್ಕಾರ ನಿಂತಿದ್ರು, ಅವ್ರು ಯಾರ ಜಲ್ಜವ ಕರೆದ್ರು, ಗುಡಿ ಹೊಂಟನ್ ಬರ್ತೀಯನ ಅಂತೇಳಿ ಹೋಗೇ ಬಿಟ್ರು ನೋಡೋರು. ಹೇಳಾಕತ್ತ ನಿನ್ನ ಬರ್ತಾಳ್ ತಡ್ರಿ ಆಕಿನೂ ಅಂತೇಳಿ, ನೀ 2 ಮಿನಿಟ್ ಅಂದಿ, ಕೇಳಿಲ್ಲ ಹೇಳಿಲ್ಲ, ಹೋದ್ರು ನೋಡೋರು. ಅಲ್ಲೇ ಮುಂದೆ ನಿಂತಿರ್ತೇವ್ರಿ ಬಾನ್ರಿ ಅಂತೇಳಿ ಹೋದ್ರವ್ರು.
ಅಯ್ಯಯ್ಯ ಬಿಡಾಡಿ ಸರೋಜಿ, ಅಲ್ಲ ಕರ್ದಾಳ, 2 ಮಿನಿಟ್ ಬನ್ನಿ ಅಂತ ಹೇಳೇನಿ, ಬರಾಕತ್ತನಿ, ಅಟ್ಟು ನಿಂತಿಲ್ ನೋಡು. ಆಕೆ ಕರ್ದ್ಲಂತ, ಈಗ ಓಡ್ ಹೋದ್ಲಂತ. ಬಿಡಾಡಿ, ಮತ್ ನನ್ನೇ ಕರ್ದ್ಲಂತ. ಹೋದ್ರ ಹೋಗ ಬಿಡು. ಗುಡಿ ಏನ್ ಹಾಕಿದ ಅವ್ರ ಅಪ್ಪಂದ ಎಲ್ಲಾರ್ದು ಅದು ಗುಡಿ. ಎದೆಲ್ ಹೊಕ್ಕತ್ ಗುಡಿ ಹೊಕ್ಕನಂತ ನಾನು. ಓಣ್ಯಾಗಿನ ಅವ್ರು ಕಲ್ಲವ ಗಿರ್ಜವ ಪಾರಕ್ಕ ಅಟ್ರು ಹೊಕ್ಕಿರ್ತಾರ, ಅವ್ರು ಕೂಡ ಹೊಕ್ಕನ್ ನಾನು. ಹ್ಞೂ ಆತ್ ತಗೋರಿ, ನಾ ಹೋಗಿ ಬರ್ತೇನೆ ಗುಡಿಗೆ.
ಅಲ್ಲಿ ಗುಡಿಗೆ ಹೊಂಟಿ ಏನಾರ ತಗೊಂಡ್ ಹೋಗ್ಬೇಕಿಲ್ಲ? ಹಣ್ಣು ಕಾಯಿ ಉದಿನ ಕಡ್ಡಿ ಏನು ತಗೊಂಡಿಲ್ಲ, ಹಂಗ ಬರಕೈಲ ಹೊಂಟಿಯಲ್ಲ.
ಏ ಹಣ್ಣು ಕಾಯಿ ಹೇಳಿದ್ನಲ್ಲ, ತಂದಿಯನ ನೀನು? ಏನು ತಂದಿಲ್ಲ. ಇನ್ ಮೇಲೆ ತರಬೇಕೆಲ್ಲಾನು ಪಂಚಮಿ ಮಾಡಾಕ. ಹಿಂದಾಗಡೆ ಹೋಗಿ ತರ್ತಾನಂತ ಸಂಗ್ಯಾನ ಅಂಗಡಿಗೆ. ಈಗ ಅವರು ಹೊಂಟಾರ್ ಗುಡಿಗೆ, ನಾ ಹೋಗಿ ಬರ್ತಾನಂತ. ಹಂಗ ಹಂಗ ಹೋದ್ರೆ ದೇವ್ರ ಬ್ಯಾಡ ಅನ್ನ ತಗೋ, ಹೋಗಿ ಬರ್ತಾನಂತ. ಹೋಗಿ ಚಲೋ ಮನಸ್ಸಿಂದ ಬೇಡ್ಕೊಂಡ್ ಬರ್ಬೇಕು. ಅವೇನು ಇದನ್ನ ತಗೊಂಬಾ ಇದನ್ನ ತಗೊಂಬಾ ಅಂತ ಅನ್ನೋದಿಲ್ಲ. ಚಲೋ ಮನಸ್ಸಿಂದ ಹೋದ್ರ ಅಷ್ಟ ಸಾಕು ದೇವ್ರಿಗೆ.
ಆ ಚಲೋ ಮನಸ್ಸು ನಿಂದು, ಚಲೋ ಮನಸ್ಸ.
ಆ ಏನಂದ್ರಿ? ಏನ ಅಂದ್ರಲ್ಲ, ಕೇಳಿಸ್ಲಿಲ್ಲ ನನಗ, ಜೋರಾಗಿ ಏನ್ರಿ?
<laughs> ಏನಿಲ್ಲ, ಏನು ಅಂದಿಲ್ಲ. ಹ್ಞೂ ಹೌದು ಹೌದು, ಚಲೋ ಮನಸ್ಸಿಂದ ಹೋಗಿ ಬರ್ಬೇಕು ದೇವ್ರಿಗೆ. ಹ್ಞೂ, ಹೋಯ್ ಬರೋಗ್. ಅಂದಂಗ ಅಲ್ಲೇ ನಿನ್ನೆ ನೀನು ಕುಬ್ಸಕ್ ಹೋಗಿದ್ದಿಲ್ಲ, ಅವಾಗೂ ಇದ ಸೀರೆ ಉಟ್ಕೊಂಡು ಹೋಗಿದ್ದಿಲ್ಲ? ಇದು ಕಲ್ಲವಕ್ಕರ್ ಸೀರೆ ಅಲ್ಲ ಇದು. ಮತ್ ಇವತ್ತು ಅದನ್ನ ಉಟ್ಕೊಂಡಿ ಅಲ್ಲಿ, ಅವ್ರೇನು ಅನ್ನೋದಿಲ್ಲ?
ಹ್ಞೂ, ಕಲ್ಲೊಂದ್ ಸೀರೆ ಯಾರಿಲ್ಲಂದ್ರು ನೀನ್ ಉಟ್ಕೊಂಡು ಹೋಗಿದ್ನಲ್ಲ ಅದ ಇದು. ಉಟ್ಕೊಂಡು ಹೋಗಿ ಬಂದಿಂದ ಕಳೆದ ಮಡಿಚಿಟ್ಟಿದ್ನಿ. ಇವತ್ತ ಉಟ್ಕೊಂಡನ್ ಮತ್ತ ಗುಡಿಗೆ ಹೋಗಿ ಬಂದು ಕಳೆದಿಡ್ತಾನಂತ, ಆಕಿ ಕೊಡ್ತಾನಂತ.
ಅಲ್ಲಿ ಮಂದಿ ಸೀರೆ ಹಂಗ ಹೊಳ್ಳೆ ಮಳ್ಳೆ ಉಟ್ಕೊಂಡ್ರ ಅವ್ರು ಏನ್ ಅನ್ನೋದಿಲ್ಲ? ಏನ್ ಅನ್ಕೋತಾರ ಕಲ್ಲವಕ್ಕಾರ?
ಅಯ್ಯ ಅನ್ಕೊಂಡ್ರ ಅನ್ಕೋವಾ ಬಿಡು, ಅಲ್ಲಿ ಅನ್ಕೊಂತ ಇರ್ತಾಳೆ. ಏನಂತಾಳ ದೊಡ್ಡ ಮಹಾ, ಎಲ್ಲಾರ ಮುಂದೆ ತನ್ ಸೀರಿ ತನ್ ಸೀರಿ ಅಂತ ಹೇಳ್ಕೊಂತ ಅಡ್ಡಾಡ್ತಾಳೆ. ನಿನ್ನೆ ಹೇಳ್ಯಾಳ ಊರಾನ್ ಮಂದಿಗೆಲ್ಲ, ಇವತ್ತು ಏನ್ ಹೇಳಿರು ನನಗೇನ್ ಅನ್ಸುದಿಲ್ಲ, ಉಟ್ಕೋತಾನಿಲ್ಲೋ ಅಷ್ಟ ಸಾಕು. ಅದ್ರಾಗೂ ಈ ಸೀರೆ ಭಾಳ ಚಂದ ಐತಿ, ನನಗಂತೂ ಭಾಳ ಚಂದಕತ್ತಂತ ಎಲ್ಲಾರು ಅನ್ನಕತ್ತಿದ್ರು ನಿನ್ನೆ. ಅದಕ್ಕೆ ಈ ಸೀರೆ ಆಕಿ ಕೊಡಾಕ ಮನಸ್ಸ ಇಲ್ಲ ನನಗ, ನಾನೇ ಇಟ್ಕೊಂಡ್ಬಿಡ್ಲ ಅನ್ಸಾಕತ್ತತಿ.
ಆದ್ರೂ ಏನ್ ಮಾಡಕ್ಕಾಗುಲ್ಲ, ನಾ ಏನ್ ಇಟ್ಕೋದಿಲ್ಲ, ಕೊಡ್ತಾನಂತ ಅಕ್ಕಿ ಸೀರೆ ಅಕ್ಕಿ ಕೊಡ್ತಾನೆ. ಇವತ್ತು ಉಟ್ಕೊಂಡನಷ್ಟ.
ಅಲ್ಲಲ್ಲಿ ಪಾಪ ಮಂದಿ ಸೀರಿನ ಹಂಗ ಹೊಳ್ಳೆ ಮಳೆ ಉಟ್ಕೊಂಡ್ರ ಅವ್ರು ಏನ್ ಅನ್ಕೋತಾರು? ಏನೋ ಒಮ್ಮೆ ಚಂದದ, ನೀ ಏನ್ ಹೊಳ್ಳೆ ಮಳೆ ಅದನ್ನ ಉಟ್ಕೊಳಕತ್ತಿಯಲ್ಲ. ಪಾಪ ಅವರು ಹೊಸ ಸೀರೆ ಅಂತ ಹೇಳಿ ರೊಕ್ಕ ಕೊಟ್ಟ ತಗೊಂಡಿರ್ತಾರ. ನೀ ಹಂಗ ಮಾಡಿ ಕೊಟ್ಟೆ ಅಂದ್ರ ಅವ್ರು ಹೆಂಗ್ ಉಟ್ಕೋಬೇಕ? ಅವ್ರು ಬೇಜಾರ್ ಮಾಡ್ಕೋದಿಲ್ಲ ಪಾಪ, ಏನು ಅನ್ನೋದಿಲ್ಲ ಅವ್ರ.
ಆತಂಗಾರ ಅಕ್ಕಿ ಸೀರೆ ಕಳಿತೇನಂತ. ಈಗ ಪಂಚಮಿಗೆ ಹೊಸ ಸೀರೆ ಬೇಕಂಗಾರ ನನಗ ರೊಕ್ಕ ಕೊಡ್ರಿ, 1000 ರೂಪಾಯಿ ಕೊಡ್ರಿ, ಹೋಗಿ ಹೊಸ ಸೀರೆ ತಂದು ಉಟ್ಕೊಂಡು ಗುಡಿಗೆ ಹೊಕ್ಕನಂತ. ಮೊನ್ನೆ ಇಲ್ಲೇ ಊರಾಗ ಬಂದಿದ್ದು, ಬಾಕಲಿಗೆ ಬಂದಿದ್ದು, ಒಂದು ಸೀರೆ ಕೊಡಸಂದ್ರ ಒಂದ್ 500 ರೂಪಾಯಿ ಕೊಟ್ಟ ಒಂದು ಸೀರೆ ಕೊಡಿಸ್ಲಿಲ್ಲ. ಈಗ ನೋಡ್ರ ಮಂದಿ ಸೀರೆ ಉಟ್ಕೋತಿ, ಆದಾತು ಇದಾತು ಅನ್ನಕತ್ತೀರಿ. ಆತಂಗಾರ ಕೊಡ್ರಿ ಇಲ್ಲಿ 1000 ರೂಪಾಯಿ ಕೊಡ್ರಿ. ಸದ್ಯ ಹೋಗಿ ಒಂದ್ ಹೊಸ ಸೀರೆ ತಂದು ಉಟ್ಕೊಂಡು ಹೋಕ್ಕ ನಾನು. ಅಲ್ಲಿ ಗುಡಿಗೆ ಎಲ್ಲವಕ್ಕೆ ಹೊಸ ಹೊಸ ಸೀರೆ ಉಟ್ಕೊಂಡ್ ಬಂದಿರ್ತಾರ, ನಾನು ಹಳೆ ಸೀರೆ ಉಟ್ಕೊಂಡು ಹೋಗ್ಲೇನ? ಅದಕ್ಕೆ ನಾನು ಹೊಸ ಸೀರೆ ಉಟ್ಕೊಂಡು ಹೋಗ್ಕನಿ, ಕೊಡ್ರಿ 1000 ರೂಪಾಯಿ.
ಏ ಇಲ್ಲಿಲ್ಲ, ಈ ಸೀರೆ ನಿನಗ ಭಾಳ ಚಂದ ಆಗೈತಿ, ಭಾರಿ ಕಾಣಕುಂತಿ. ಈಗ ಹೊಸ ತಂದು ಉಟ್ಕೊಂಡ್ರು ಇಷ್ಟು ಚಂದ ಕಾಣುದಿಲ್ಲ ನೀನು. ಇದು ಮಸ್ತ್ ಕಾಣಕತ್ತೈತಿ, ಇದನ್ನ ಉಟ್ಕೊಂಡು ಹೋಗ್ನಿ. ಗುಡಿಗೆ ಹೋಗ್ಬ್ರೋ, ಹೊತ್ತಕತಿ ಲಗುನ ಹೋಗಿ ಗುಡಿಗೆ, ನಾನು ಒಳಗೆ ಹೋಗ್ಕನಿ.
ಹಾ ಎಲ್ಲಾರು ಬಂದ್ರಲ್ಲ, ಬರ್ರಿವ ಹೋಗುಣ್ರಿ ಬಡ ಬಡ. ಮತ್ತು ಗುಡಿಯಾಗಿನ ಗದ್ಲಕತಿ, ಮತ್ತೆ ಪಾಳೆ ಹಚ್ಕೊಂಡು ನಿಂದ್ರದಕತಿ. ಬರ್ರಿ ಬಡ ಬಡ ಹೋಗುನ್ ಬರ್ರಿ. ಹ್ಮ್ ಹೌದ್ರಿವಾ, ಲಗುನ ಹೋಗಿ ಬರೋನ್ ಬರ್ರಿ. ಅಲ್ಲ, ಈಕಿ ಜಯಕ್ಕ ಬರ್ತಾನಂದಿದ್ಲಲ್ ಗುಡಿಗೆ, ಏನಿನ್ನ ಸುದ್ದಿ ಇಲ್ಲಿಕ್ಕಿದ ರೆಡಿ ಆಗ್ಯಾಳ ಇಲ್ಲ, ಬರ್ತಾಳ ಇಲ್ಲ ಆಕಿ? ಅಯ್ಯ ಬರ್ತಾಳಂತ ಗಿರ್ಜಕ್ಕ, ಬರ್ತಾಳಂತ ನಾನು ಒದ್ರಿನೇ. ಐ ನಡಿ ನೀ ಮುಂದ ಬನ್ನಿ, ಸೀರೆ ಉಟ್ವಾತನಿ ಅಂದ್ಲ, ಬರ್ತಾಳ ತಡಿ ಆಕಿನು. ಅಯ್ಯ ನಾವಲ್ಲಿ ಅದ ಹೆಂಗ್ ಸೀರೆ ಉಟ್ವಾತಿದ್ದಾಳೆ ಆಕಿನ್ನ ಇನ್ನಾಗಿಲ್ಲ ಆಕಿದ, ಬರ್ತಾಳೆಲ್ಲ ನೋಡ್ರಿ ಮನಿಗ್ ಬಂದಿಂದ ಕೆಲಸದವು, ಮತ್ತ ಲಗು ಲಗು ಹೋಗಿ ಬರೋನ್ ಬರ್ರಿ. ಹ್ಞೂ ಹೌದ, ಬರ್ತಾಳ ಬರ್ರಿ ಆಕಿ. ಆಕಿನ್ ಗುಡಿ ಏನ್ ನೋಡಿಲ್ಲನ, ನೋಡ್ಯಾಳು, ಬರ್ತಾಳ ಬರ್ರಿ, ನಾ ಹೋಗುನ್ ಮುಂದ. ಅಯ್ಯ ಇಲ್ಲೇ ಅದಿರ್ನ ಇನ್ನ, ನಾನು ಹೋದ್ರ ನಂಗಾರ ನನ್ನ ಬಿಟ್ಟ ಅಂತ ಅನ್ಕೊಂತ ಓಡಿ ಬನ್ನಿ ನೋಡ್ ನಾನು. ಚಲೋ ಆತಡ್ರಿವ ನಿಂತಿದ್ದಕ್ಕ, ನಡ್ರಿ ನಾನು ಬನ್ನಿ ನಡ್ರಿ ಹೋಗು ನಡ್ರಿ. ಯವ್ವ ಜಯಕ್ಕ ಬಿಟ್ಟು ಹೋದ್ರ ನೀ ಬಿಡ್ಬೇಕಲ್ಲೇವ, ಮತ್ತೇನಾರ ಅಂತಾಳಿನ ಅಂತ ಹೇಳಿ ನಿಂತಿದ್ವಿ ನಾವ. ಬಾ ಬಾ ಲಗುನ ಬಾ ಹೋಗುನಂತ. <laughs> ಯಾಕಕ್ಕಲ್ವ ಹಂಗ್ಯಾಕ್ ನೋಡಕತ್ತಿ? ಅಲ್ಲ ಜಯಕ್ಕ, ಈ ಸೀರೆ ನಾನು ನಿನ್ನೆ ನಿನಗ ಕುಬ್ಸ ಕುಟ್ಕೊಂಡು ಹೋಗಾಕ ಕೊಟ್ಟಿದ್ನಿವ ಅಲ್ಲ, ಉಟ್ಕೊಂಡು ಹೋಗಿ ಬಂದಾಕೆ ಕೊಡ್ತಾನಂದಿದ್ದಿ, ಮತ್ ಇವತ್ತು ಇದನ್ನ ಉಟ್ಕೊಂಡ್ ಬಂದಿಯಲ್ಲ? <laughs> ಹಂಗಾಗ್ಲಿಲ್ಲ ಅದ ಕಲ್ಲವ, ನಾನು ಬ್ಯಾರೆನ ಉಟ್ಕೋಬೇಕಂತ ಮಾಡಿದ್ನಿ. ಯವ್ವ ಅರ್ಜೆಂಟ್ನ್ಯಾಗ ಯಾ ಸೀರ್ನು ಕೈಗೆ ಸಿಗ್ಲಿಲ್ಲ ಬಿಡ. ನೀವು ನೋಡಿರೋ ಇಲ್ಲೇ ಓನ್ಯಾಗ ಬಂದ್ ನಿಂತಿರುವ, ಎಲ್ಲ ತಗೊಂಡ್ ಪೂಜೆ ಸಾಮಾನುಗಳು ಎಲ್ಲ ತಗೊಂಡ ಗುಡಿಗೆ ಹೋಗಾಕ ಬಂದ್ ನಿಂತೀರಿ. ಅರ್ಜೆಂಟ್ ಅರ್ಜೆಂಟ್ ಮಾಡಾಕತ್ ಬಿಟ್ಟಿರಿ. ನನಗ ಎಲ್ಲ ಸೀರೆ ತೆಗೆದು ನೋಡುವಟ್ಟು ಟೇಮ ಸಿಗ್ಲಿಲ್ಲ ಹಂಗಾರ. ಇನ್ನು ನನ್ ಬಿಟ್ಟು ಹೊಕ್ಕಾರ ಇವ್ರು ಅಂತೇಳಿ ಅಲ್ಲೇ ಹೊರಗೆ ಇತ್ತಾಯ್ತು ಸೀರೆ, ಅದನ್ನ ಉಟ್ಕೊಂಡ್ ಬಂದ್ಬಿಟ್ನಿ. ಇವತ್ತೊಂದಿನ ಉಟ್ಕೊಂಡು ಇವತ್ತ ಸಂಜಿಕ ಕೊಡ್ತಾನಂತ ತಗೋ ಸೀರೆನ. ನಾ ಏನು ಹೊಲಸದು ಏನು ಮಾಡಿಲ್ವಾ, ನಿನ್ನೆ ಕುಬ್ಸು ಕುಟ್ಕೊಂಡು ಹೋದ್ರ ಒಂದೀಟ್ ಏನು ಹಚ್ಚಿಲ್ಲವ ನಾ ಇದಕ್ಕೆ. ಹೆಂಗ್ ಉಟ್ಕೊಂಡು ಹೋಗಿದ್ನಲ್ಲ ಹಂಗ ಉಟ್ಕೊಂಡ್ ಬಂದನಿ. ಒಟ್ಟ ಏನೇನು ಮಾಡಿಲ್ವಾ, ಏನು ಹೊಲಸು ಹಚ್ಚಿಲ್ಲ ಏನಿಲ್ಲ. ನೀರಿಗೆ ಸತೆ ಮಡ್ಚಿಲ್ ನೋಡ್ದ, ಮುದುಡಿಯಾಗಿಲ್ಲ ಏನು ಆಗಿಲ್ಲ, ಹೆಂಗಿದ್ದಿದ್ ಸೀರೆ ಹಂಗೈತಿ, ನೀ ನನಗೆ ಹೆಂಗ್ ಕೊಟ್ಟಿದ್ದಲ್ಲ ಹಂಗೈತಿ. ಅದಕ್ಕೆ ಅದ್ರಾಗು ನೀನ್ ಎಲ್ಲಾರು ಚಂದಾಗೈತಿ ಚಂದಾಗೈತಿ ಅನ್ನತ್ತಿದ್ರಲ್ಲ, ಅದಕ್ಕೆ ಇವತ್ತೊಂದಿನ ಉಟ್ಕೊಳ್ಳೋ ಮನಸ್ಸಾತ, ಅದಕ್ಕೆ ಇವತ್ತೊಂದಿನ ಉಟ್ಕೊಂಡ ಬಿಡು ಅಂತ ಹೇಳಿ ಉಟ್ಕೊಂಡೆ. ಏನ್ ತಪ್ಪು ತಿಳ್ಕೊಬೇಡಕಲ್ಲ, ಇವತ್ತು ಸಂಜಿಕ ಕೊಡ್ತಾನಂತ ಸೀರಿನ. ಅಲ್ಲ ಜಯಕ್ಕ, ನಿನ್ನೆ ಕೊಡ್ಬೇಕಿಲ್ಲೋ, ನಾನು ಪಂಚಮಿಗೆ ಉಟ್ಕೊಂಡ್ರಾತಂತ ಹೇಳಿ ಈ ಸೀರಿನ ತೆಗೆದಿಟ್ಟಿದ್ನೇವ, ಮತ್ ನೀ ನಿನ್ನೆ ಕೊಡ್ಲಿಲ್ಲಲ್ಲ, ಅದಕ್ಕ ಹೋಗ್ಲಿ ಬಿಡು ಬ್ಯಾಡ ಅಂತ ಹೇಳಿ ಮತ್ತ ಸುಮ್ನ ಆದ್ನಿ ನಾನು. ನೀ ನೋಡಿರ ನೀ ಉಟ್ಕೊಂಡ್ ನಿಂತೀವ.
ಅಯ್ಯಯ್ಯ ಕಲವ, ಏನಾತ್ ತಗೋ, ನೀ ಉಟ್ಕೊಂಡ್ರೇನು ನಾ ಉಟ್ಕೊಂಡ್ರೇನು ಎಲ್ಲ ಒಂದ ಹೌದಿಲ್ಲ. ನಾವೇನು ಅಕ್ಕ ತಂಗ್ಯಾರ ಇದ್ದಂಗ ಅದೇವಿ. ನಾನು ನಿಮ್ ತಂಗಿ ಇದ್ದಂಗ ಅಲ್ಲ. ನಿಮ್ ತಂಗಿ ನಿನ್ ಸೀರೆ ತಗೊಂಡು ಯಕ್ಕ ನಾ ಇದನ್ನ ಉಟ್ಕೋತನ್ಲೆ ಅಂದ್ರ ನೀ ಕೊಡ್ತಿದ್ದಿಲ್ಲೋ? ಹಾ, ಕೊಡ್ತಿದ್ದಿಲ್ಲೋ ನೀನು? ಉಟ್ಕೋವಾಳ್ ಬಿಡು ನಮ್ ತಂಗಿ ಏನೋ ಇಷ್ಟಪಟ್ಟಾಳ ಅಂತೇಳಿ ಕೊಡ್ತಿದ್ದಿಲ್ಲೋ ನೀನು? ದೊಡ್ಡ ಮನಸ್ ಮಾಡಿ ಅಕ್ಕಾಗಿ. ಹಂಗ ನಾನು ನಿಮ್ ತಂಗಿ ಇದ್ದಂಗ ತಗೋ. ಏನ ನಮ್ ಸಣ್ಣ ತಂಗಿ ಮನಸ್ ಮಾಡಿ ಉಟ್ಕೊಂಡಾಳು, ಉಟ್ಕೋವಾಳ್ ಬಿಡು ಅಂತೇಳಿ ದೊಡ್ಡ ಮನಸ್ ಮಾಡ್ಕಲವ. ನಾ ಏನು ಸಂಜಿಕ ಕೊಟ್ಟ ಬಿಡ್ತೇನವ. ನಾ ನಿನ್ ಸೀರೆ ಅತ್ತ ಇಟ್ಕೋತ ನನ್ನೇನು ಅನ್ಯನ ಇಲ್ಲ ಹೌದಿಲ್ಲ, ಕೊಡ್ತೇನೆ ನನ್ನಿಲ್ಲೋ ಕೊಡ್ತೇನೆ ತಗೋ. ಈಗೇನಿವ ಎಲ್ಲಾರು ಗುಡಿಗೆ ಹೋಗು ಹೊತ್ನ್ಯಾಗ ನೀ ಏನು ನನ್ನ ಸೀರೆ ನನ್ನ ಸೀರೆ ಅಂತ ನಿಂತಿಯಲ್ಲ, ಹಂಗೆಲ್ಲ ಅನ್ನಕ್ ಬೇಡ. ನಾನು ನಿಮ್ ತಂಗಿ ಇದ್ದಂಗ ಅದಕ್ಕೆ. ಯವ್ವ ಇಲ್ಲೇ ಸೀರೆ ಮಾತಾಡ್ಕೊಂತ ನಿಂದಿರ್ತೀರ ಏನ್ ಬರ್ತೀರಾ ನೀವು ಗುಡಿಗೆ? ಹೊತ್ತಾಗೈತ್ ಬರ್ರಿ ಯವ್ವ, ಲಗು ಲಗು ಹೋಗಿ ಬರುಣ್ರಿ, ಬಂದಿಂದ ಹಾರಿ ಅದಾವ ನಮ್ಮು.
ಹ್ಞೂ ಹೌದ್ರಲೇ, ಬರ್ರಿನ್ ಹೋಗುನು. ನೀವೇನ್ ಸೀರೆ ಮಾತಾಡ್ಕೊಂತ ನಿಂತ್ರಲ್ಲ, ಬರ್ರಿನ್ ಹೋಗುನ್, ಬೇಡ ಬೇಡ.
ಹ್ಞೂ ಹ್ಞೂ ನಡ್ರಿ ನಡ್ರಿ ಹೋಗುನ್ ನಡ್ರಿ.
ನಡ್ರಿವ ಹೋಗುನ್ ನಡ್ರಿ.
ಅಲ್ಲ ಜೇಕ, ನೀ ಏನು ತಂದೆ ಇಲ್ಲ ಮತ್ತೆ ಎಡಿಗೆ ಅದು ಏನು ಇಲ್ಲ, ಹಂಗ ಬಂದಿಯಲ್ಲ ಬರೇ ಕೈಲ ಗುಡಿಗೆ? ಅಯ್ಯಯ್ಯವ, ನಾನು ಎಲ್ಲ ತಗೋತಿದ್ನಿ, ನೀವು ನೋಡಿರ ಅರ್ಜೆಂಟ್ ಅರ್ಜೆಂಟ್ ಮಾಡಾಕತ್ರಿವ, ಏನು ತಗೊಳಾಕ ಟೈಮ ಸಿಗ್ಲಿಲ್ಲ ನನಗ. ಅದಕ್ಕೆ ನೀವೆಲ್ಲಾರು ತಗೊಂಡಿದ್ರಲ್ಲ, ಏನು ನಾವೆಲ್ಲಾರು ಒಂದ, ನೀವು ತಗೊಂಡ್ರೇನು ನಾ ತಗೊಂಡ್ರೇನು ಹೌದಿಲ್ಲ, ಎಲ್ಲ ಒಂದ ಅಂತೇಳಿ ಬನ್ನಿವ ನಾ ಹಂಗ. ನೀವು ತಗೊಂಡಿರಲ್ಲ ಅದ್ರಾಗ ಒಂದಿಟ್ಟು ಇದನ್ ಮಾಡ್ತಾನೆ ನಡ್ರಿ ಅಲ್ಲೇ ಗುಡಿಯಾಗ. ಹ್ಞೂ ಆತ್ ಬಾರೇವ.
ಜೇಕ, ಈಗ ಗುಡಿಗೆ ಹೋಗಿ ಬಂದಿಂದ ಕಳೆದ್ ಕೊಡುವಂಗಾರ ಇದನ್ ಸೀರಿನ.
ಅಯ್ಯಯ್ಯ ಕಲವ, ಕೊಡ್ತಂತ ತಗೋರಿ ಇವ. ನಾ ಎಲ್ಲಾರ ಹೊಕ್ಕನೆ, ನೀ ಎಲ್ಲಾರ ಹೊಕ್ಕಿಯ, ಇಲ್ಲೇ ಇರ್ತೇವಿ. ಈಗ ಹೋಗಿ ಬಂದಾಕೆ ಕೊಡ್ತಾನಂತ ಅನ್ನಂಗ ಒಗದ್ ಹಾಕಿ ಕೊಡ್ತಾನ ತಗೋ. ನೀನು ಉಟ್ಕೊಂಡನೆ ಮತ್ತೆ ಇವತ್ತು ಉಟ್ಕೊಂಡನೆ, ಅದಕ್ಕೆ ಇದಾಗಿರ್ತತಿ. ಅತ್ತ ಒಗದ್ ಹಾಕಿ ಸ್ವಚ್ಛಗೆ ಒಗದ್ ಹಾಕಿ ಮಡಿಚಿ ಕೊಡ್ತಾನಂತ ತಗೋ.
ಏನ್ ಬ್ಯಾಡ ತಗೋರ ಜೇಕ, ಒಗದ್ ಹಾಕುದ್ರಾಗ ಅದ್ರಾಗ ಏನೈತಿ, ಅದೇನ್ ಹೊಸ ಸೀರಿ ಏನಾಗುಲ್ಲ, ನಾ ಎಲ್ಲ ಒಗದ್ ಹಾಕೋತಾನಂತ, ನೀನು ಬಂದಿಂದ ಕಳೆದ್ ಕೊಡ್ ಸಾಕು.
ಹಂಗಂತಿ? ಹ್ಞೂ ಆತ್ ತಗೋ, ಕೊಡ್ತಾನಂತ ತಗೋ. ಅಂದಂಗ ಕಲವ, ಅಲ್ಲೇ ಗುಡಿಯಾಗ ಎಲ್ಲಾರ ಮುಂದೆ ಅನ್ನಕ್ಕೂ ಬೇಡವ ನನ್ ಸೀರಿ ನನ್ ಸೀರಿ ಅಂತ ಹೇಳಿ. ಈಗ ಎಲ್ಲಾರ್ಗಿ ಹೇಳೇ ಬಿಟ್ಟಿ, ಎಲ್ಲಾರ್ಗಿ ಗೊತ್ತೈತಿ ಇದು ನಿನ್ ಸೀರೆ ಅಂತ ಹೇಳಿ. ಮತ್ತಲ್ಲೇ ಬ್ಯಾರೆ ಓಣಿ ಯಾರದು ಬಂದಿರ್ತಾರ, ಅವ್ರ ಮುಂದೆ ನನ್ ಸೀರೆ ನಿನ್ ಸೀರೆ ಅಂತ ಹೇಳಿ ಅನ್ನಕ್ಕೂ ಬೇಡ ಇವ. ಮತ್ತೆಲ್ಲವಕ್ಕಿ ಬಿಡಾಡ್ಯಾರು, ಅಯ್ಯ ಮಂದಿ ಸೀರೆ ಉಟ್ಕೊಂಡ್ ನಾವು ಜಯಕ್ಕ ಅಂತಾರ. ಅದಕ್ಕೆ ಇದು ನಿನ್ನ ಸೀರೆನ, ನೀನು ಎಲ್ಲಾರ ಮುಂದೆ ನಿನ್ ಸೀರೆ ನಿನ್ ಸೀರೆ ಅಂತ ಹೇಳ್ಕೊಂತ ಅಡ್ಡಾಡೋದ್ರಿಂದ ನನ್ ಸೀರೆ ಅಕ್ಕತನ ಇಲ್ಲ, ನಾ ನನ್ ಸೀರೆ ಅಂದನೇನ ಇಲ್ಲ, ನಿಂದ ಸೀರೆ. ಹಾ, ಮಂದಿ ಮುಂದೆ ಅನ್ನಕ್ಕೂ ಬೇಡ ಇವ. ಹಾ, ಈಗ ಗುಡಿಗೆ ಹೋಗಿ ಬಂದಕ್ಕೆ ಕೊಡ್ತಾನಂತ ನಿನ್ ಸೀರಿನ, ಅನ್ನಕ್ಕೂ ಬೇಡ ಯಾರ ಮುಂದೆ.
ಇಂಥದಕ್ಕೇನ್ ಕಡಿಮೆ ಇಲ್ಲ ಬಿಡಾಡಿ ಊರು ಬಿಡಾಡಿ. ಹೊಸ ಸೀರೆ ನಾ ಎರಡ ಅಂದ್ರೆ ಎರಡ್ ಸತ ಹುಟ್ಟಿದ್ನಿ, ಈಗ ನೋಡಿರ ಏಕ ಅದನ್ನ ಉಟ್ಕೊಳಕತ್ತಾಳ ನಿನ್ನಿಂತ್ರ. ಏನ್ ನೀನ್ ಬಂದಿಂದ ಕಳದಾಳ ಇಲ್ಲ ಈ ಸೀರಿನ.
ಹ್ಞೂ ಆತ್ ಬರಕಲವ, ನೆನಪಿರ್ಲೆ, ಅನ್ನಕೋ ಬೇಡ ಯಾರ ಮುಂದೆ ನೀನು ಸೀರೆ ನಿನ್ ಸೀರೆ ಹೊಳ್ಳೆ ಮಳ್ಳೆ ಅಂತ ಹೇಳಿ. ಹಾ ಅದಷ್ಟ ಬಾ ಬಾ ಲಗುನ ಹೋಗುನ್ ಬಾದ, ಮುಂದೆ ಹೋದ್ರವ್ರು ಗುಡಿ ಮುಟ್ಟಿರನ, ಲಗುನ ಬಾ ಹೋಗುನ್ ನಾವು.
ಜೈ ಜಗಳಗಂಟಿ ಜೈ, ನನ್ ಸೀರೆ ಉಟ್ಕೊಂಡು ಹೆಂಗ ಹೊಂಟಾಳ ನೋಡು ನುಲ್ಕೋ ಅಂತ. ಯವ್ವ, ಆ ಸೀರಿನ ಪಂಚಮಿಗೆ ಉಟ್ಕೋಬೇಕು ನಾ ಅಂತೇಳಿ ಇಟ್ಟಿದ್ನಿನ ಹೊಸ ಸೀರಿನ, ಈ ಬಿಡಾಡಿ ಪಂಚಮಿ ಮಾಡಕತ್ತಲಡಿ. ಅದ್ರಾಗ ಏನೋ ಕುಬ್ಸು ಕುಟ್ಕೊಂಡು ಹೊಕ್ಕ ನೀ ಕೊಡಂದ್ಲ. ಆ ಒಂದ್ ದಿನ ಉಟ್ಕೊಂಡು ಹೋಗಿ ಹೊಳ್ಳಿ ಕೊಡ್ತಾಳ್ ಬಿಡು ಅಂತೇಳಿ ಕೊಟ್ರೆ ಏಕೋ ಅದ್ನ ಲದ್ದಿ ಬಿಡಾಕತ್ತಾಳ ನೋಡ್ ಬಿಡಾಡಿ. ಯವ್ವ, ಎದಕರ ಕೊಟ್ನೆ ಈಕಿ ಹೊಸ ಸೀರಿನ, ಎರಡ ಸತ ಉಟ್ಟನೆ. ಪಂಚಮಿಗೆ ಉಟ್ಕೊಂಡ್ರ ಆತಂಗಾರ ಹೊಸ ಸೀರೆ ಐತಿ, ಇನ್ನೆಲ್ಲಿ ಹೊಸ ತಗೋದಂತೇಳಿ ನಾ ಹೊಸ ಸೀರೆ ಸತಿ ತಗೊಂಡಿದ್ದಿಲ್ಲ. ಹೊಸ ಸೀರಿನ ಆ ಬಿಡಾಡಿಗೆ ಪಂಚಮಿ ಮಾಡಕ್ ಕೊಟ್ಟಂಗ ಆತು ನೋಡು. ಹೆಂಗ್ ಹೊಕ್ಕಾಳ್ ನೋಡು ಮಂದಿ ಸೀರೆ ಉಟ್ಕೊಂಡು. ಮತ್ತ ಹೇಳ್ಬಾರ್ದಂತ ಮಂದಿಗೆ ನನ್ ಸೀರೆ ನನ್ ಸೀರೆ ಅಂತೇಳಿ. ಬಾರ್ಲೇಕಲವ, ಅಲ್ಲೇ ನಿಂತಲ್ಲ, ಬರ್ತಿಲ್ಲ ಗುಡಿಗೆ? ಹಾ ಬನ್ನಿ ಬನ್ನಿ.
ಅಮ್ಮ ನಾಗದೇವತೆ ಎಲ್ಲರಿಗೂ ಒಳ್ಳೇದ್ ಮಾಡಮ್ಮ. ಈ ಪಂಚಮಿ ಎಲ್ಲರಿಗೂ ಸುಖ ಸಂತೋಷ ಎಲ್ಲ ತರ್ಲಿ, ಎಲ್ಲಾರು ಆರೋಗ್ಯವಾಗಿರ್ಲಿ. ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ.
ಓ.
ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಬಾಗಿನ ಕೊಳ್ಳೆ ನಮ್ಮಮ್ಮ, ನಾರಿನವನಾಗ ದೋಷ ಕಡೆಯಮ್ಮ. ನಾಗರ ಪಂಚಮಿ ಫಲವತಾರಮ್ಮ, ನಮ್ಮ ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಅಮ್ಮ ನಾಗದೇವತೆ ಎಲ್ಲರಿಗೂ ಒಳ್ಳೇದ್ ಮಾಡಮ್ಮ, ಎಲ್ಲಾರನ್ನು ಸುಖವಾಗಿಡು.
ನಾಗದೇವತೆ ನಾಗರಾಜ ಎಲ್ಲಾರ್ಗಿ ಒಳ್ಳೇದ್ ಮಾಡ್ರಿ. ಅದ್ರಾಗ ನನಗೊಂದ್ ಸ್ವಲ್ಪ ಎಕ್ಸ್ಟ್ರಾ ಒಳ್ಳೇದ್ ಮಾಡ್ರಿ.
ನಮ್ಮ ಚಾನಲಿನ ಎಲ್ಲಾ ವೀಕ್ಷಕರಿಗೆ ಹಾಗೂ ನಾಡಿನ ಎಲ್ಲ ಜನತೆಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಪಂಚಮಿ ರೀ ಎಲ್ಲರಿಗೂ. ಎಲ್ಲಾರು ಮಸ್ತ್ ಮಸ್ತ್ ಉಂಡಿ ಮಾಡಿರ್ತೀರಿ, ಎಲ್ಲ ಉಂಡಿ ತಿನ್ರಿ, ಹಂಗ ಜೋಕಾಲಿ ಆಡ್ರಿ, ಬಾರ್ರಿ, ಎಂಜಾಯ್ ಮಾಡ್ರಿ ಈ ಹಬ್ಬನ. ಎಲ್ಲರಿಗೂ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಪಂಚಮಿ ಹಬ್ಬ ಎಲ್ಲರಿಗೂ ಸುಖ, ಸಂತೋಷ, ಆರೋಗ್ಯ, ನೆಮ್ಮದಿ ಎಲ್ಲ ತರ್ಲಿ ಅಂತ ಹೇಳಿ ನಾವು ದೇವರಂತೆಕ ಪ್ರಾರ್ಥಿಸ್ತೀವಿ. ಎಲ್ಲಾರು ಆರೋಗ್ಯವಾಗಿರಿ, ಸುಖದಿಂದ ಇರಿ.
ಎಲ್ಲ ಹಬ್ಬನೂ ಮಸ್ತ್ ಮಸ್ತ್ ಎಂಜಾಯ್ ಮಾಡ್ರಿ. ಹ್ಯಾಪಿ ಪಂಚಮಿ ರೀ ಎಲ್ಲರಿಗೂ.
ಹಂಗ ನಮಗೂ ಪಂಚಮಿ ವಿಶ್ ಮಾಡ್ತಿರಲ್ಲ ನೀವು, ಕಮೆಂಟ್ ಮಾಡ್ರಿ.